ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ರಾಮಾಯಣ ದರ್ಶನಂ ಗಮಕ ವ್ಯಾಖ್ಯಾನ ಕಾರ್ಯಕ್ರಮ, ಯುವಜನರ ಮನಸ್ಥಿತಿಗೆ ಜಯಪ್ರಕಾಶಗೌಡ ಬೇಸರ, ಕರ್ನಾಟಕ ಸಂಘ ಆಧುನಿಕ ಅನುಭವ ಮಂಟಪ ಎಂದ ಗಣ್ಯರು. ವಿವಿಧೆಡೆ ಕ್ರಿಸ್ಮಸ್ ಜಯಂತಿ ಆಚರಣೆ, ಪರಸ್ಪರ ಶುಭಾಶಯ ವಿನಿಮಯ, ಬೆಳಕಿನ ಚಿತ್ತಾರದಲ್ಲಿ ಸಂಭ್ರಮಿಸಿದ ವಿದ್ಯಾರ್ಥಿಗಳು. ಮಂಡ್ಯದಲ್ಲಿ ಮನುವಾದದ ವಿರುದ್ಧ ಪ್ರತಿಭಟನೆ, ಮನುಸ್ಮೃತಿ ಸುಟ್ಟು ಹಾಕಿದ ಐತಿಹಾಸಿಕ ದಿನದ ಸ್ಮರಣೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರ ಘೋಷಣೆ. ಸಾಹಿತ್ಯ ಸಮ್ಮೇಳನಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರಿಂದಲೇ ತೊಡಕು, ಜಯಪ್ರಕಾಶಗೌಡ ಜಿಟಿ ವೀರಪ್ಪ ಹೆಸರು ಉಲ್ಲೇಖ, ಸಾಹಿತ್ಯ ಪರಿಷತ್ ಭವನ ಮಾರಾಟ ಮಾಡುತ್ತೇವೆ ಎಂದ ಮುದ್ದೇಗೌಡ. ಕರ್ನಾಟಕ ಸಂಘ ಮಂಡ್ಯ ಇವರ ಆಶ್ರಯದಲ್ಲಿ ಇದೇ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಶ್ರೀರಾಮಾಯಣ ದರ್ಶನಂ ಗಮಕ ವ್ಯಾಖ್ಯಾನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಕರ್ನಾಟಕ ಸಂಘದ ಶತಮಾನೋತ್ಸವ ಭವನದಲ್ಲಿ ಆರಂಭವಾಯಿತು.
ಕರ್ನಾಟಕ ಸಂಘದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆದ ರಾಮಾಯಣ ದರ್ಶನಂ ಗಮಕ ವ್ಯಾಖ್ಯಾನ ಕಾರ್ಯಕ್ರಮವನ್ನು ಪ್ರಸಿದ್ಧ ಗಮಕಿಗಳಾದ ಎಂ ಆರ್ ಸತ್ಯನಾರಾಯಣರವರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರು, ನಿರೂಪಕಿ ಅನುಶ್ರೀಯವರನ್ನು ನೋಡಲು ಜನ ತುಂಬಿಕೊಳ್ಳುತ್ತಾರೆ, ಆದರೆ ಇಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳಿಗೆ ಜನ ಬರದಿರುವುದು ವಿಷಾದನೀಯ ಸಂಗತಿ ಅಂತ ಹೇಳಿದರು. ಸತ್ಯನಾರಾಯಣರವರ ತಂದೆ ದೊಡ್ಡ ಗಮಕಿಯಾಗಿದ್ದರು. ಅವರ ಹೆಸರು ರಾಘವೇಂದ್ರ ರಾವ್ ಅಂತ. ಅವರನ್ನು ಇನ್ನೂ ಕೂಡ ಜನ ನೆನಪು ಮಾಡಿಕೊಳ್ಳುತ್ತಿಲ್ಲ, ತಮ್ಮ ವಿಷಾದವನ್ನು ವ್ಯಕ್ತಪಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟಿ ಬೆಳೆಸಿದವರು ನಾರಾಯಣರವರು. ಅವರ ಹೆಸರು ಎಲ್ಲ ಕಡೆ ಚರ್ಚೆಗೆ ಬರುತ್ತದೆ. ಆದರೆ ಮಂಡ್ಯದಲ್ಲಿ ನಡೆದ ಸಮ್ಮೇಳನದಲ್ಲಿ ಅವರನ್ನು ನೆನೆದಿರುವುದು ದುರ್ದೈವದ ಸಂಗತಿ ಅಂತ ಹೇಳಿದರು. ಇತ್ತೀಚಿನ ದಿನಮಾನಗಳಲ್ಲಿ ಅಧಿಕಾರದಲ್ಲಿರುವವರನ್ನು ಓಲೈಸುವ ಸಂಸ್ಕೃತಿ ಬಂದಿದೆ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಜಯಪ್ರಕಾಶ್ ಗೌಡ ವಿಷಾದ ವ್ಯಕ್ತಪಡಿಸಿದರು.
ಎಂ ಆರ್ ಸತ್ಯನಾರಾಯಣ ಇಲ್ಲಿ ಬಂದಿದ್ದಾರೆ. ಅವರ ತಂದೆ ದೊಡ್ಡ ಗಮಕಿ, ಪಾಂಡವಪುರದವರು ಅವರು ಮೂಲತಃ, ರಾಘವೇಂದ್ರ ರಾವ್ ಅಂತೇಳಿ. ಕರ್ನಾಟಕದಲ್ಲಿ ಗಮಕ ಪರಿಷತ್ತನ್ನು ಕಟ್ಟಿದಂಥವ್ರು, ಗಮಕದ ಪರಿಷತ್ತನ್ನು ಕಟ್ಟಿದಂಥವ್ರು. ಆ ಪರಿಷತ್ತನ್ನು ಕಟ್ಟುವಾಗ ನಾರಾಯಣವರ ಹೆಸರು ಕೂಡ ಅಲ್ಲಿ ಬರ್ತದೆ. ಕನ್ನಡ ಸಾಹಿತ್ಯವನ್ನ ಈ ಮಟ್ಟಕ್ಕೆ ಬೆಳೆಸಿದಂತ ನಾರಾಯಣವರ ನೆನಪು ಎಲ್ಲ ಸಂದರ್ಭದಲ್ಲಿ ಕೂಡ ಆಗ್ತಾ ಇತ್ತು. ಮಂಡ್ಯದಲ್ಲಿ ನಡೀತಾ ಇದೆ ಅಂತ ದೌರ್ಭಾಗ್ಯ ನಮ್ದು ಅಂದ್ರೆ, ಮಂಡ್ಯದಲ್ಲಿ ನಡೀತಾ ಇದ್ದಾಗ ನಾರಾಯಣವ್ರನ್ನ ನೆನಪನ್ನು ಮಾಡಿಕೊಳ್ಳಿ.
ಅವತ್ತು ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನ, ಇಪ್ಪತ್ತೈದು ಸಾವಿರ ರೂಪಾಯಿ ಇದ್ದಂಥ ಅನುದಾನವನ್ನ ಎಪ್ಪತ್ತೈದು ಸಾವಿರಕ್ಕೆ ಏರಿಸುವ ಸಂದರ್ಭದಲ್ಲಿ ಶಂಕರಗೌಡರು ಪ್ರಮುಖ ಪಾತ್ರವನ್ನು ವಹಿಸಿದ್ರು, ಶಿಕ್ಷಣ ಸಚಿವರಾಗಿದ್ದರು. ಅವ್ರದ್ದೊಂದು ಕಟೌಟ್ ಇಲ್ಲ. ಎಂಥ ಸಂಸ್ಕೃತಿಗೆ ಹೋಗಿದ್ದೀವಿ ಈಗ ನಾವು ಅಂದ್ರೆ, ತಕ್ಷಣದ ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ ಆರಾಧಿಸ್ತಕ್ಕಂಥದ್ದು, ಅವರನ್ನ ಓಲೈಸ್ತಕ್ಕಂಥದ್ದು, ಅವರ ಕಾಲ್ನೆಕ್ಕುವ ಮಟ್ಟಕ್ಕೆ ನಾವೆಲ್ಲ ಹೊರಟೋಗಿದ್ದೀವಿ. ದಯವಿಟ್ಟು ಬೇಸರ ಮಾಡ್ಕೊಬಿಡಿ, ಈಗ ಹೇಳ್ತಾ ಇದ್ದೇನೆ.
ಪಿಇಎಸ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಎನ್ ವೈ ಶ್ರೀನಿವಾಸಯ್ಯ ಮಾತನಾಡಿ, ಕರ್ನಾಟಕ ಸಂಘವು ಇಪ್ಪತ್ತೊಂದನೇ ಶತಮಾನದ ಅನುಭವ ಮಂಟಪವಾಗಿ ಕಾಣುತ್ತದೆ. ಏಕೆಂದರೆ ಇಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಎಲ್ಲರನ್ನ ಗೌರವಿಸಿ ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ಮಾಡಲಾಗುತ್ತಿದೆ ಅಂತ ಅವರು ಹೇಳಿದರು. ನಾವೆಲ್ಲರೂ ಕರ್ನಾಟಕ ಸಾಹಿತ್ಯವನ್ನು ಅವಲೋಕನ ಮಾಡಿದಾಗ ಇಪ್ಪತ್ತೊಂದನೇ ಶತಮಾನ ಬಸವಣ್ಣನವರ ಅನುಭವ ಮಂಟಪವನ್ನು ನೋಡುತ್ತೇವೆ. ಇದು ಕರ್ನಾಟಕದ ಉತ್ತರ ಭಾಗದಲ್ಲಿದೆ ಅಂತ ಅವರು ತಿಳಿಸಿದರು.
ಆ ಕಾರಣಕ್ಕೋಸ್ಕರ ಇಲ್ಲಿ ಯಾವುದೇ ಜಾತಿ, ಧರ್ಮ, ಪಂಗಡಗಳ ಎಲ್ಲೆಯನ್ನು ಮೀರಿ ಎಲ್ಲ ವರ್ಗದ ಹಿತವನ್ನು ಕಾಪಾಡುವ ನೇತೃತ್ವವನ್ನು ಜೆ ಪಿ ಸರ್ ಅವರು ವಹಿಸಿಕೊಂಡು ಅತ್ಯಂತ ಅಚ್ಚುಕಟ್ಟಾಗಿ ಹಲವು ಕಾರ್ಯಕ್ರಮಗಳನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಐದಾರು ದಿನದ ಹಿಂದೆ ರಾಮಕೃಷ್ಣ ಸರ್ ಅವರು ಫೋನ್ ಮಾಡಿ ಈ ಥರದೊಂದು ಕಾರ್ಯಕ್ರಮ ಇದೆ, ನೀನು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕು ಅಂತೇಳಿ ಹೇಳಿದಾಗ ನಾನು ಒಪ್ಕೊಂಡೆ. ಮತ್ತೆ ಏನಕ್ಕೆ ಅಂದರೆ ನನಗೆ ರಾಘವ್ ಮತ್ತು Ramakrishna sir, J P sir ಯಾವ್ದಾದ್ರು ಒಂದು ಕೆಲಸ ಹೇಳಿದಾಗ ನಾನು ಇಲ್ಲ ಅನ್ನೋದಕ್ಕಾಗಲ್ಲ. ಹಾಗಾಗಿ ನನಗೆ ಇವತ್ತು ಎಂಥ ಸಂದರ್ಭ ಅಂತಂದರೆ, ಒಬ್ಬ ವ್ಯಕ್ತಿ ಯಾವುದನ್ನು ನಿರಂತರವಾಗಿ ಆಲೋಚಿಸ್ತಾನೋ ಅದು ಕೊನೆಗೆ ಅದೇ ಆಗ್ತಾನೆ ಅಂತ ಒಂದು ಮಾತಿದೆ.
ನಂತರ ನಡೆದ ರಾಮಾಯಣಂ ದರ್ಶನಂ ಗಮಕ ವ್ಯಾಖ್ಯಾನ ಕಾರ್ಯಕ್ರಮದಲ್ಲಿ ಎಂ ಆರ್ ಸತ್ಯನಾರಾಯಣ ಹಾಗೂ ಹಿರಿಯ ಲೇಖಕ ಮಾ ರಾಮಕೃಷ್ಣ ಪಾಲ್ಗೊಂಡಿದ್ದರು.
ಮಂಡ್ಯ ನಗರದ ಹೊರವಲಯದಲ್ಲಿರುವ ಸ್ಯಾಂಜೋ ಆಸ್ಪತ್ರೆಯಲ್ಲಿ ಕ್ರಿಸ್ಮಸ್ ದಿನವನ್ನು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು.
ಮಂಡ್ಯ ನಗರದ ಹೊರವಲಯದಲ್ಲಿರುವ ಸ್ಯಾಂಜೋ ಆಸ್ಪತ್ರೆಯಲ್ಲಿ ಕ್ರಿಸ್ಮಸ್ ದಿನವನ್ನು ಅದ್ದೂರಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಲಾಯಿತು. ಕ್ರಿಸ್ಮಸ್ ಅಂಗವಾಗಿ ಸಿಹಿ ಹಂಚಿ ಕ್ರಿಸ್ಮಸ್ ಹಾಡುಗಳನ್ನು ಹಾಡಿ ಸಂಭ್ರಮಿಸಲಾಯಿತು.
ಪ್ರಭುದೇವನೇ ನೀ ಪಾವನ.
ಆಗಲಿ ನಿನ ನಾಮವು ಪರಿಪಾಲಕ ಪ್ರಭುದೇವನೇ ನೀ ಪಾವನ.
ಸಿಸ್ಟರ್ ಡೋಯಿಲ್ ಅವರು ಮಾತನಾಡಿ, ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿದರು. ಕ್ರಿಸ್ಮಸ್ ಎಂದರೆ ಯೇಸು ಹುಟ್ಟಿದ ದಿನ. ಜಗತ್ತಿನಾದ್ಯಂತ ಡಿಸೆಂಬರ್ ತಿಂಗಳ ಇಪ್ಪತ್ತೈದರಂದು ಕ್ರಿಸ್ಮಸ್ ಆಚರಿಸಲಾಗುತ್ತದೆ. ಪ್ರೀತಿ ವಿಶ್ವಾಸದಿಂದ ಬದುಕಿ ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ ಅಂತ ಹೇಳಿದರು. ಪ್ರತಿ ಮಾನವರು ದೈವ ಸ್ವರೂಪಿಯಾಗುತ್ತಾರೆ ಎಂಬುದೇ ಯೇಸು ಕ್ರಿಸ್ತನ ಬೋಧನೆಯಾಗುತ್ತದೆ ಅಂತ ಅವರು ತಿಳಿಸಿದರು.
ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಎಂದರೆ ಯೇಸು ಕ್ರಿಸ್ತರು ಹುಟ್ಟಿದ ಸಂಭ್ರಮದ ದಿನ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಇಪ್ಪತ್ತೈದನೇ ದಿನವನ್ನು ಯೇಸು ಕ್ರಿಸ್ತರ ಹುಟ್ಟುಹಬ್ಬವಾಗಿ ಆಚರಿಸಲಾಗುತ್ತದೆ. ಕ್ಷಮ ಇರುವಲ್ಲಿ ಪ್ರೀತಿ ವಿಶ್ವಾಸ ಮೊಳೆಯುತ್ತದೆ. ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ. ಆಗ ಪ್ರತಿ ಮಾನವನು ದೈವ ಸ್ವರೂಪಿಣಿಯಾಗುತ್ತಾನೆ ಎಂಬುದೇ ಯೇಸು ಕ್ರಿಸ್ತರ ಬೋಧನೆಯ ಸಾರ.
ಮಂಡ್ಯ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಸಮ್ಮೇಳನ ನಡೆದ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಭೇಟಿ ನೀಡಿ ಸ್ವಚ್ಛತಾ ಕಾರ್ಯವನ್ನು ಪರಿಶೀಲನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಿಂಡಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಅವರು ಸಹ ಉಪಸ್ಥಿತರಿದ್ದರು.
ಮಂಡ್ಯದ ಸಾಂಜೋ ಆಸ್ಪತ್ರೆ ಹಿಂಭಾಗ ಸಮ್ಮೇಳನ ನಡೆದ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಭೇಟಿ ನೀಡಿ ಸ್ವಚ್ಛತಾ ಕಾರ್ಯವನ್ನು ಪರಿಶೀಲನೆ ನಡೆಸಿದರು. ಸುಮಾರು ಎಪ್ಪತ್ತೈದಕ್ಕೂ ಎಕರೆ ವಿಶಾಲ ಪ್ರದೇಶದಲ್ಲಿ ಸಮ್ಮೇಳನಕ್ಕೆ ಜಾಗ ಗೊತ್ತು ಮಾಡಿ ಅಲ್ಲಿ ವೇದಿಕೆಗಳನ್ನು ನಿರ್ಮಾಣ ಮಾಡಿತ್ತು. ಮೂರು ದಿನಗಳ ಕಾಲ ಲಕ್ಷಾಂತರ ಜನ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದರಿಂದ ಅಲ್ಲಲ್ಲಿ ಕಸದ ಅಸ್ವಚ್ಛತೆ ಕಂಡುಬಂದಿತ್ತು. ಹಾಗಾಗಿ ಖುದ್ದು ಜಿಲ್ಲಾಧಿಕಾರಿಗಳಿಗೆ ಸ್ಥಳಕ್ಕೆ ಭೇಟಿ ನೀಡಿ ಸ್ವಚ್ಛತೆ ಕಾರ್ಯವನ್ನು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಜರಿದ್ದರು.
ಅಸ್ಪೃಶ್ಯತೆ, ಜಾತೀಯತೆ, ಲಿಂಗ ತಾರತಮ್ಯ, ಅಸಮಾನತೆಯ ಮನುಸ್ಮೃತಿಯನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸುಟ್ಟು ಹಾಕಿದ ಐತಿಹಾಸಿಕ ದಿನದಂದು ಮಂಡ್ಯದಲ್ಲಿ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಮನುಸ್ಮೃತಿ ದಹಿಸಿ ಮನುವಾದದ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಅಸ್ಪೃಶ್ಯತೆ, ಜಾತೀಯತೆ, ಲಿಂಗ ತಾರತಮ್ಯ, ಅಸಮಾನತೆಯ ಮನುಸ್ಮೃತಿಯನ್ನು ಅಂಬೇಡ್ಕರ್ ಸುಟ್ಟ ಐತಿಹಾಸಿಕ ದಿನ ದಿನದಂದು ವಿವಿಧ ಸಂಘಟನೆಯ ಕಾರ್ಯಕರ್ತರು ಮನುಸ್ಮೃತಿ ದಹಿಸಿ ಮನುವಾದದ ವಿರುದ್ಧ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ಜನಶಕ್ತಿ ನೇತೃತ್ವದಲ್ಲಿ ಸಂವಿಧಾನವನ್ನು ಎದೆಗಪ್ಪಿಕೊಳ್ಳೋಣ, ಮನುಸ್ಮೃತಿಗೆ ಕೊಳ್ಳಿಯಿಟ್ಟು ಸಮಾನತೆಯ ಜ್ಯೋತಿ ಬೆಳಗಿಸೋಣ ಘೋಷಣೆ ನೀಡಿ ಮನುಸ್ಮೃತಿ ದಹಿಸಿ ಸಂವಿಧಾನದ ಆಶಯ ಸಂಪೂರ್ಣ ಅನುಷ್ಠಾನಕ್ಕೆ ಆಗ್ರಹಿಸಿದರು. ಶ್ರೇಣೀಕೃತ ಜಾತಿ ವ್ಯವಸ್ಥೆಗೆ ಮುನ್ನುಡಿ ಬರೆದು ಭಾರತವನ್ನು ಅಂಧಕಾರಕ್ಕೆ ತಳ್ಳಿದ ಮನುಸ್ಮೃತಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟು ಹಾಕಿ ತೊಂಬತ್ತೇಳು ವರ್ಷ ಸಂದಿದೆ. ಜಾತಿ ಅಸಮಾನತೆ, ಲಿಂಗ ತಾರತಮ್ಯ, ದಲಿತರು ಮಹಿಳೆಯರ ಮೇಲಿನ ದಬ್ಬಾಳಿಕೆ, ಬಹುಜನರ ಮೇಲೆ ದೌರ್ಜನ್ಯ, ಸತಿ ಸಹಗಮನ ಪದ್ಧತಿ, ದೇವದಾಸಿ ಪದ್ಧತಿ, ಬೆತ್ತಲ ಸೇವೆ, ಬಾಲ್ಯ ವಿವಾಹದಂತಹ ಅನಿಷ್ಟ ಪದ್ಧತಿ ಶತಮಾನಗಳ ಕಾಲ ಮುಂದುವರಿಯಲು ಕಾರಣವಾದ ಮನುಸ್ಮೃತಿಯನ್ನು ಅಂಬೇಡ್ಕರ್ ಅವರು ಇಪ್ಪತ್ತೇಳರ ಡಿಸೆಂಬರ್ ಇಪ್ಪತ್ತೈದರಂದು ಸಾರ್ವಜನಿಕವಾಗಿ ಸುಟ್ಟು ಹಾಕಿ ಮನುವಾದದ ವಿರುದ್ಧ ಆಕ್ರೋಶ ಹೊರಹಾಕಿದರು ಅಂತ ಹೇಳಿದರು. ಸ್ವತಂತ್ರ ಭಾರತಕ್ಕೆ ಸಂವಿಧಾನವನ್ನು ರೂಪಿಸುವ ಸಂದರ್ಭದಲ್ಲಿ ಸಮ ಸಮಾಜದ ನಿರ್ಮಾಣದ ಕನಸು ಹೊತ್ತು ಸಮಾನತೆ, ಸಹೋದರತೆ, ಭಾತೃತ್ವದ ಆಶಯಗಳೊಂದಿಗೆ ಸಂವಿಧಾನ ರೂಪುಗೊಂಡಿದೆ. ಸಂವಿಧಾನ ರಚನೆಗೆ ಬಾಬಾ ಸಾಹೇಬರ ಕೊಡುಗೆ ಅಗಾಧ. ಆದರೆ ಸಂವಿಧಾನ ಸಮರ್ಪಣೆಯಾದ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮುಖವಾಣಿ ಆರ್ಗನೈಸರ್ ಪತ್ರಿಕೆಯು ಸಂವಿಧಾನದ ಮೇಲೆ ಅಸಹ್ಯವನ್ನು ಹೊರಹಾಕಿ ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲ, ಸಂವಿಧಾನ ರಚನಾಕಾರರು ಮನುಸ್ಮೃತಿಯನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಮುದ್ರಿಸಿದರು. ಅಂದಿನಿಂದ ಇಂದಿನವರೆಗೂ ಆಂತರಿಕವಾಗಿ ಮತ್ತು ಬಹಿರಂಗವಾಗಿ ಅಂಬೇಡ್ಕರ್ ಹಾಗೂ ಸಂವಿಧಾನದ ಮೇಲೆ ಅಸಹಿಷ್ಣುತೆಯನ್ನು R S S B J P Sangh Parivar ಹೊರಹಾಕುತ್ತಾ ಬಂದಿದೆ ಅಂತ ಆಕ್ರೋಶವನ್ನು ಹೊರಹಾಕಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮನುಸ್ಮೃತಿಯನ್ನ ಸುಟ್ಟಂತ ದಿನ ಇದು. ತಳ ಸಮುದಾಯಗಳ ಬಹುದೊಡ್ಡ ಬಂಡಾಯದ ದಿನ ಇದು. ಈ ಬಂಡಾಯದ ದಿನಕ್ಕೆ ದಿನದ ಈ ಬಂಡಾಯದ ದಿನದಲ್ಲಿ ಅಂಗವಾಗಿ ಬಂಡಾಯ ಸಾರಿದ್ದರಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಸಂವಿಧಾನವನ್ನ, ಈ ದೇಶವನ್ನ ಸ್ವಾತಂತ್ರ್ಯ ನಂತರ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಸಿಕ್ತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಧರ್ಮಶಾಸ್ತ್ರವನ್ನ ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ, ಮನುಧರ್ಮಶಾಸ್ತ್ರದಲ್ಲಿ ಏನಿತ್ತು, ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಮಹಿಳೆಯರಿಗೆ ಯಾವುದೇ ಹಕ್ಕಿರ್ಲಿಲ್ಲ, ಮಹಿಳೆಯರು ಹೊರಗಡೆ ಬರುವಂಗಿರ್ಲಿಲ್ಲ, ಮನೆ ಮತ್ತು ಮನೆಯ ಕೋಣೆಗಷ್ಟೇ ಸೀಮಿತವಾಗಿದ್ದ ಮಹಿಳೆಯರನ್ನ ಈಚೆ ಕರ್ಕೊಂಡ್ಬಂದು ಬಂದು ಇವತ್ತು ಫ್ಲೈಟ್ ಅಲ್ಲಿ ಕೂಡ ಫ್ಲೈಟ್ ಕೂಡ ಓಡಾಡ ಓಡಿಸುವಷ್ಟರ ಮಟ್ಟಿಗೆ ತಂದಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಕೀರ್ತಿ ಸಲ್ಲಬೇಕು.
ಅಲಿಖಿತ ಸಂವಿಧಾನವನ್ನ ಈ ಮನುವಾದಿಗಳು ರಕ್ತ ಬೀಜಾಸುರನ ರೂಪದಲ್ಲಿ ಮತ್ತೆ ಜನ್ಮ ತಳೆದು ಈ ದೇಶದಲ್ಲಿ ಮತ್ತೆ ಮತ್ತೆ ಬಿತ್ತುತ್ತಾ ಇದ್ದಾರೆ. ನಾವು ನಮ್ಮ ಈ ಹೋರಾಟವನ್ನ ಮನುಸ್ಮೃತಿಯ ಶಾಶ್ವತವಾಗಿ ಈ ಹೆಣ ಸುಟ್ಟು ಹೋಗುವವರೆಗೆ ನಮ್ಮ ಈ ಪ್ರತಿಭಟನೆ ನಿರಂತರವಾಗಿ ನಡಿಬೇಕು ಅಂತ ಹೇಳ್ತಾ.
ನೇತೃತ್ವವನ್ನು ಗುರುಪ್ರಸಾದ್ ಕೆರಗೋಡು, ಜನಶಕ್ತಿಯ ಸಿದ್ದರಾಜು, ಮಹಿಳಾ ಮುನ್ನಡೆಯ ಶಿಲ್ಪಾ, ನಾಗೇಶ್, ಸುಬ್ರಹ್ಮಣ್ಯ, ಕುಮಾರಿ, ಉರುಗಲ್ವಡಿ ರಾಮಯ್ಯ, ಗುಡಿಗೇನಹಳ್ಳಿ ಚಂದ್ರಶೇಖರ್, ಲಕ್ಷ್ಮಣ್ ಚೀರ್ನಹಳ್ಳಿ, ಶಿವಲಿಂಗಯ್ಯ, ಗಂಜಾಂ ರವಿ ಸೇರಿದಂತೆ ಅನೇಕರು ವಹಿಸಿದರು.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಇವರ ಆಶ್ರಯದಲ್ಲಿ ರಾಷ್ಟ್ರಕವಿ ಕುವೆಂಪು ಜನ್ಮದಿನ ಮತ್ತು ವೈಚಾರಿಕ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನವು ಬೆಂಗಳೂರು ಬಾಗಲೂರು ಸಮೀಪದ ವಿಜೆ ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ನಡೆಯಲಿದೆ ಎಂದು ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಶಿವಲಿಂಗಯ್ಯ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಶಿವಲಿಂಗಯ್ಯ ಅವರು, ವೈಜ್ಞಾನಿಕ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಖ್ಯಾತ ಚಿತ್ರನಟಿ ಉಮಾಶ್ರೀ ಅವರನ್ನು ನೇಮಕ ಮಾಡಲಾಗಿದೆ. ಅಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ನಡೆಯಲಿದ್ದು, ಅನೇಕ ಕಲಾ ತಂಡಗಳು ಭಾಗವಹಿಸಲಿದ್ದಾವೆ ಅಂತ ಹೇಳಿದರು. ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ನಡೆಯುವ ಸಮಾರಂಭವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೆರವೇರಿಸಲಿದ್ದು, ಸಮ್ಮೇಳನಾಧ್ಯಕ್ಷರಿಗೆ ಗೌರವ ಸಮರ್ಪಣೆಯನ್ನು ಕೃಷ್ಣ ಬೈರೇಗೌಡ ನೆರವೇರಿಸಲಿದ್ದಾರೆ. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರ ನುಡಿಯನ್ನು ಸತೀಶ್ ಜಾರಕಿಹೊಳಿ ನೆರವೇರಿಸಲಿದ್ದು, ಸಮ್ಮೇಳನ ಅಧ್ಯಕ್ಷರ ನುಡಿಯನ್ನು ಉಮಾಶ್ರೀ ನೆರವೇರಿಸಲಿದ್ದಾರೆ ಅಂತ ಹೇಳಿದರು. ಇದೇ ರೀತಿ ವಿಜ್ಞಾನ ವಸ್ತು ಪ್ರದರ್ಶನ, ವೈಜ್ಞಾನಿಕ ದಿನಚರಿ ಪುಸ್ತಕ ಬಿಡುಗಡೆ, ಜೀವಮಾನ ಶ್ರೇಷ್ಠ ಸಾಧನಾ ಪ್ರಶಸ್ತಿ ಪ್ರದಾನ, ಜ್ಞಾನಸಿರಿ ಸ್ಮರಣ ಸಂಚಿಕೆ ಬಿಡುಗಡೆ, ಪ್ಲಾಟಿನೋರಿಯಂ ಪ್ರದರ್ಶನ ಉದ್ಘಾಟನೆ ಸೇರಿದಂತೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಅವರು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯಿಂದ ನೂರೈವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಪಾಲ್ಗೊಳ್ಳುತ್ತಿರುವುದಾಗಿ ಅವರು ವಿವರಣೆ ನೀಡಿದರು.
ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಕೇಂದ್ರ ಕಚೇರಿ ದೊಡ್ಡಬಳ್ಳಾಪುರದಲ್ಲಿದೆ. ಇದು ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ. ಬಾಗಲೂರು, ಯಲಹಂಕದ ಯಲಹಂಕ ತಾಲೂಕು ಬಾಗಲೂರು ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ, ವಿ ಜಿ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯವರಾದಂಥ ಶ್ರೀರಂಗಪಟ್ಟಣದ ಸುಜಯ್ ಕುಮಾರ್ ಅವರನ್ನು ಈ ಸಾರಿ ನಾವು ಎಚ್ ಎನ್ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಮತ್ತು ಮಹಿಳಾ ಸಾಧಕೀಯ ಪ್ರಶಸ್ತಿಗಾಗಿ ವಸಂತಮ್ಮ ಅವ್ರನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಈ ಸಮಾಜದಲ್ಲಿ ಮೂಢನಂಬಿಕೆಗಳು, ಕಂದಾಚಾರಗಳು ಮತ್ತು ದೇವರು ಧರ್ಮದ ಮೇಲೆ ಆ ಹೆಸರಿನಲ್ಲಿ ಆ ಅನಾಚಾರಗಳು ಏನು ನಡೀತಾ ಇವೆ, ಇವನ್ನು ಸಮಾಜದಿಂದ ಕಿತ್ತೊಗಿಬೇಕು ಅನ್ನೋ ಒಂದೇ ಒಂದು ನಮ್ಮ ಉದ್ದೇಶ ಇದೆ ಈ ಸ ವೈಜ್ಞಾನಿಕ ಸಮ್ಮೇಳನಕ್ಕೆ. ಈ ಸಮ್ಮೇಳನದಲ್ಲಿ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಎಲ್ಲ ಸೇರ್ತಾ ಇದ್ದಾರೆ ಬಾಗಲೂರಿಗೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆಯಿಂದ ಮಂಡ್ಯ ಜಿಲ್ಲೆ ಘಟಕ ಸುಮಾರು ನಮ್ಮ ಕೆಂಪರಾಜ್ ಅವರು ಹೇಳ್ದಂಗೆ ಐದು ವರ್ಷದಿಂದ ತುಂಬ ಕೆಲಸ ಮಾಡ್ತಾಯಿದ್ದೇವೆ ವೈಚಾರಿಕವಾಗಿ, ವೈಜ್ಞಾನಿಕವಾಗಿ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಮ್ಮ ಕೋರಿಕೆ ಇಷ್ಟೇ, ನಾವು ಮಂಡ್ಯದಿಂದ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಿಯೋಗ ಹೋಗ್ತಾ ಇದ್ದೇವೆ. ಮತ್ತು ಇದು ಮನೆ ಮನೆಗೆ ಪ್ರಚಾರ ಕೂಡ ಆಗಬೇಕು, ಯಾಕೆಂದರೆ ಮೂಢನಂಬಿಕೆ ಹೋಗಬೇಕು. ಈ ಉದ್ದೇಶದಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹಲವಾರು ಗೋಷ್ಠಿಗಳಿವೆ. ಆ ಗೋಷ್ಠಿಗಳಿದ್ದ ಆ ಗೋಷ್ಠಿಗಳಲ್ಲಿ ಚರ್ಚೆಗಳಿವೆ, ಸಂವಾದಗಳಿವೆ, ಮತ್ತು ವಿಜ್ಞಾನ, ಸಾಹಿತ್ಯ ಮತ್ತು ಸಂಸ್ಕೃತಿ ಸಮಾಗಮ ಕೂಡ ಇದರಲ್ಲಿ ಇದೆ. ಹಾಗಾಗಿ ನಾವು ಒಂದು ಮಂಡ್ಯ ಜಿಲ್ಲೆಯಿಂದ ಗಣ್ಯರು, ಹಲವಾರು ನಮ್ಮ ಸಂಘ ಸಂಸ್ಥೆಗಳು, ಏಳು ತಾಲೂಕುಗಳ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲ ಸೇರಿ ಒಂದು ನೂರು ನೂರೈವತ್ತು ಜನ ಒಂದು ಸ ಜನಗಳು ನಾವು ಹೋಗ್ತಾ ಇದ್ದೇವೆ ಅಂತ ಹೇಳ್ತಾ.
ಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಂಪರಾಜು, ಉಪಾಧ್ಯಕ್ಷರಾದ ಗುರುಮೂರ್ತಿ, ಪುಷ್ಪಲತಾ, ಸಂಘಟನಾ ಕಾರ್ಯದರ್ಶಿಗಳಾದ ವಸಂತಮ್ಮ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯದ ಬಂದೀಗೌಡ ಬಡಾವಣೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ ಭವನವನ್ನು ಮಾರಾಟ ಮಾಡಲು ನಿರ್ಧರಿಸಿದ್ದು, ಈ ಸಂಬಂಧ ಸಂಬಂಧಿಸಿದ ಇಲಾಖೆಗಳ ಜೊತೆ ಮಾತುಕತೆ ನಡೆಸಿದ್ದೇವೆ ಎಂದು ನೂತನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಪ್ರೊಫೆಸರ್ ಎಚ್ ಎಸ್ ಮುದ್ದೇಗೌಡ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರೊಫೆಸರ್ ಎಚ್ ಎಸ್ ಮುದ್ದೇಗೌಡ ಅವರು, ಮೂರು ದಿನಗಳ ಕಾಲ ಸಕ್ಕರೆನಾಡು ಮಂಡ್ಯದಲ್ಲಿ ನಡೆದ ಸಮ್ಮೇಳನ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು. ಸಮ್ಮೇಳನದ ಬಗ್ಗೆ ಅನೇಕ ಟೀಕೆ ಟಿಪ್ಪಣಿಗಳು ಬಂದವು. ಜೋಶಿಯವರ ಕಾಲೆಳೆಯುವ ಪ್ರಯತ್ನ ಕೂಡ ನಡೆದಿದ್ದವು. ಹಾವೇರಿ ಸಮ್ಮೇಳನವನ್ನೇ ಮೀರಿಸುವಷ್ಟರ ಮಟ್ಟಿಗೆ ಮಂಡ್ಯ ಸಮ್ಮೇಳನ ಯಶಸ್ವಿಯಾಯಿತು ಅಂತ ಅವರು ತಿಳಿಸಿದರು.
Mandya ನಗರದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ವೈಭವದಿಂದ ಜರುಗಿದ್ದು ಗೊತ್ತಿರುವಂಥ ವಿಚಾರ. ಅದರಿಂದ ನಾನು ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಮೊದಲಿಗೆ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಾದಂಥ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕೇವಲ ಒಬ್ಬಿಬ್ಬರು ಮಾತ್ರ ಕೈ ಜೋಡಿಸಿಲ್ಲ, ಸಮಾಜದ ಪ್ರತೀ ಸ್ತರದ ಪ್ರತಿ ವ್ಯಕ್ತಿ, ಅದು ಮೇ ಬಿ ಈ ನಂಬರ್ ಒನ್ ಟಾಪ್ ಅಂತಿರ್ಬೋದು ಅಥವಾ ತುಂಬ ತಳಮಟ್ಟದಿಂದ ಬಂದಿರುವಂಥ ಜನ ಇರ್ಬೋದು, ಎಲ್ಲರೂ ಕೂಡ ಶಕ್ತಿ ಮೀರಿ ಈ ಸಮ್ಮೇಳನದ ಯಶಸ್ವಿಗೆ ಸಹಕರಿಸಿದ್ದಾರೆ. ಅವರೆಲ್ರಿಗೂ ಕೂಡ ನಾನು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಶೇಕಡ ತೊಂಬತ್ತೈದರಷ್ಟು ಮಂದಿ ವಿದೇಶಿಗರು ಸಮ್ಮೇಳನಕ್ಕೆ ಬಂದಿದ್ದರು. ಇದು ಒಂದು ರೀತಿಯ ಬದಲಾವಣೆಯ ಪರ್ವ ಅಂತಲೇ ಹೇಳಬಹುದು. ಆದರೂ ಬೇರೆಯವರು ಮಾತನಾಡಿದರೆ ಪರವಾಗಿಲ್ಲ, ಜವಾಬ್ದಾರಿ ಸ್ಥಾನದಲ್ಲಿದ್ದವರು ನಮ್ಮವರೇ ಮಾತನಾಡಿದರು ಅಂತ ಹೇಳಿದರು. ಯಾರು ಈ ಬಗ್ಗೆ ಮಾತನಾಡಿದ್ದಾರೆ ಸರಿಯಾಗಿ ಹೇಳಿ ಅಂತ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದವರು professor Jayaprakash Gowda, G T Veerappa, S P Shankaregowda, Vanam Shivaram ಹಾಗೂ ಸತೀಶ್ ಜವರೇಗೌಡರವರು ಸಮ್ಮೇಳನದ ವಿರುದ್ಧವಾಗಿ ಮಾತನಾಡಿದರು ಅಂತ ಅವರು ತಿಳಿಸಿದರು.
ನೂರು ಜನ ಕಾರ್ಯಕ್ರಮದ ಬಗ್ಗೆ ಮಾತಾಡುವಾಗ ಐದು ಜನ ಸ್ವಲ್ಪ ವಕ್ರ ವಿಚಾರಗಳನ್ನು ಹೇಳಬಹುದು, ಆದರೆ ಐದು ಜನನೇ ಅಂತಿಮ ಅಲ್ಲ ಅನ್ನೋದು ಕೂಡ ಮಾಧ್ಯಮದ ನಿಮಗೆ ಹೇಳಬೇಕಾದಂಥದ್ದೇನಿಲ್ಲ. ತೊಂಬತ್ತೈದು ಜನ ಒಪ್ಕೊಂಡಿದ್ದಾರೆ ಅಂತಂದಾಗ ಆ ಸಮ್ಮೇಳನ ಅತ್ಯಂತ ಯಶಸ್ಸನ್ನು ಕಂಡಿದೆ ಎನ್ನುವಂಥದ್ದು ನಿರ್ವಿವಾದ. ಆರಂಭದಿಂದನೂ ಅಪಸ್ವರವನ್ನು ಎತ್ತುಕೊಂಡೇ ಬಂದಂಥ ಎಲ್ಲ ನಮ್ಮ ಗೆಳೆಯರೇ, ಪ್ರೊಫೆಸರ್ ಜಯಪ್ರಕಾಶ್ ಗೌಡರು, ಪ್ರೊಫೆಸರ್ ಜಿ ಟಿ ವೀರಪ್ಪನವರು, ಎಸ್ ಬಿ ಶಂಕರಗೌಡರು, ವಾನಂ ಶಿವರಾಮ್ ಅವರು, ಸತೀಶ್ ಜವರೇಗೌಡ ಅವರು, ಇನ್ನೂ ತುಂಬ ಅವೆ, ತುಂಬ ಇದ್ದಾವೆ. ವಿರೋಧಕ್ಕೋಸ್ಕರ ವಿರೋಧ ಮಾಡೋದು ಇದೆಯಲ್ಲ, ಅದು ಯಾವತ್ತೂ ಉಚಿತ ಆದ್ದಲ್ಲ, ಅದು ಯಾವತ್ತೂ ಉಚಿತ ಆದ್ದಲ್ಲ.
ಮಂಡ್ಯದ ಬಂದೀಗೌಡ ಬಡಾವಣೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ ಭವನವನ್ನು ಮಾರಾಟ ಮಾಡಲು ನಿರ್ಧಾರ ಮಾಡಿದ್ದೇವೆ. ಈ ಸ್ಥಳ ಸಾಹಿತ್ಯ ಕಾರ್ಯಕ್ರಮಗಳಿಗೆ ಸಾಕಾಗುತ್ತಿಲ್ಲ, ಹಾಗಾಗಿ ಬೇರೆ ಜಾಗ ನೋಡಿಕೊಂಡು ಈ ಜಾಗವನ್ನು ಮಾರಾಟ ಮಾಡಲು ನಿರ್ಧರಿಸಿದ್ದೇವೆ ಎಂದರು. ಸರ್ಕಾರ ಈ ಜಾಗವನ್ನು ತೆಗೆದುಕೊಳ್ಳದಿದ್ದರೆ ಖಾಸಗಿಯವರಿಗೆ ಈ ಜಾಗವನ್ನು ಮಾರಾಟ ಮಾಡಲು ನಿರ್ಧಾರ ಮಾಡಿದ್ದೇವೆ ಅಂತ ಅವರು ಸ್ಪಷ್ಟನೆ ನೀಡಿದರು.
ಲೇಔಟ್ನಲ್ಲಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ ಭವನವನ್ನು ಮಾರಾಟ ಮಾಡಬೇಕು ಅಂತ ಅಂದಾಜು ಮಾಡೀವಿ. ಅಯ್ಯಯ್ಯೋ, ಇದು ಬೇರೆ ಮಾಡಿದ್ದೀರಾ ಅಂತೀರಾ? ಯಾಕೆ ಅಂದರೆ ತುಂಬ ಚಿಕ್ಕದು. ಜಿಲ್ಲಾಧಿಕಾರಿಗಳ ಜೊತೆಲಿ ಮಾತಾಡಿದ್ದೀವಿ, ಮಿನಿಸ್ಟ್ರ್ ಜೊತೆಲಿ ಮಾತಾಡಿದ್ದೀವಿ. ಅರವತ್ತು ನಲವತ್ತು ಜಾಗ ಕೊಡುವಂಥದ್ದು, ಮತ್ತು ನಮ್ಮ ಲಿಂಟ್ ಲೆವೆಲ್ಗೆ ಕಟ್ಟೋದಕ್ಕೆ ನಮಗೆ ಹಣಕಾಸಿನ ನೆರವು ಕೊಡುವಂಥದ್ದನ್ನು ರಿಕ್ವೆಸ್ಟ್ ಮಾಡಿದ್ದೀವಿ. ರಾಜ್ಯ ಸಾಹಿತ್ಯ ಪರಿಷತ್ನವ್ರು ಕೂಡ ಕೆಲವು ಲಕ್ಷಗಳನ್ನು ಕೊಡೋದಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ಹಾಂ, ಮಾರಾಟನ ಯಾವ್ದಾರು ಸರ್ಕಾರಿ ಕಚೇರಿ ಕೊಟ್ಬಿಡ್ತೀವಿ, ಮಡಿಕಲ್ಲಿ ಅವರು ನಮ್ಮ ಜಾಗ ಕೊಟ್ಬಿಡ್ಲಿ, ಬೇರೆ ಅದ.
ವಹಿಸ್ತೀವಿ
ಮಾರಾಟ ಅಂದರೆ ಈಗ ಸಪೋಸ್ ಸರ್ಕಾರ ತಗೊಳ್ಳೇ ಇಲ್ಲ, ಖಾಸಗಿ ವ್ಯಕ್ತಿಗೆ ಮಾರಾಟ ಮಾಡಬೇಕು, ಸರ್ಕಾರದ ಒಪ್ಪಿಗೆ ಪಡೆದು.
ಗೋಷ್ಠಿಯಲ್ಲಿ ಹುಸ್ಕೂರು ಕೃಷ್ಣೇಗೌಡ, ಸುಜಾತ ಕೃಷ್ಣ, ಅಪ್ಪಾಜಪ್ಪ, ಧನಂಜಯ್, ಮಂಜುನಾಥ್, ಚಿಕ್ಕತಮ್ಮಯ್ಯ ಉಪಸ್ಥಿತರಿದ್ದರು.
ಕೆಆರ್ಪೇಟೆ ಪುರಸಭೆ ಅಧ್ಯಕ್ಷರಾದ ಪಂಕಜ ಪ್ರಕಾಶ್ ನೇತೃತ್ವದಲ್ಲಿ ಪುರಸಭೆ ವಿಶೇಷ ಸಭೆ ನಡೆದು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಬೇಕು, ಗುಂಪುಗಾರಿಕೆ ಮಾಡುವುದು ಸರಿಯಲ್ಲ ಎಂದು ಪಂಕಜ ಪ್ರಕಾಶ್ ಸದಸ್ಯರಲ್ಲಿ ಮನವಿ ಮಾಡಿದರು.
ಕೆಆರ್ಪೇಟೆ ಪುರಸಭೆ ಅಧ್ಯಕ್ಷೆ ಪಂಕಜ ಪ್ರಕಾಶ್ ನೇತೃತ್ವದಲ್ಲಿ ನಡೆದ ಕೆಆರ್ಪೇಟೆ ಪುರಸಭೆಯ ವಿಶೇಷ ಸಭೆಯಲ್ಲಿ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಒಂದಾಗಿ ಕೆಲಸ ಮಾಡಲು ತೀರ್ಮಾನಿಸಲಾಯಿತು. ಪುರಸಭೆಯು ಪಟ್ಟಣದ ಸಮಗ್ರವಾದ ಗುರಿಯನ್ನು ಮುಖ್ಯವಾಗಿಟ್ಟುಕೊಂಡು ಜನಪರವಾಗಿ ಕೆಲಸ ಮಾಡಿ ಜನರ ವಿಶ್ವಾಸ ಗಳಿಸಬೇಕು. ಕಳೆದ ಆರು ತಿಂಗಳಿನಿಂದ ಪಟ್ಟಣದ ಅಭಿವೃದ್ಧಿ ಕುಂಠಿತವಾಗಿದ್ದು, ಜಡ್ಡುಗಟ್ಟಿರುವ ಪುರಸಭೆ ಆಡಳಿತಕ್ಕೆ ಕಾಯಕಲ್ಪ ನೀಡಬೇಕು ಅಂತ ಪ್ರೇಮಕುಮಾರ್ ಆಗ್ರಹಿಸಿದರು. ಪುರಸಭೆ ವಿಶೇಷ ಸಭೆಗೆ ಹತ್ತಕ್ಕೂ ಹೆಚ್ಚಿನ ಸದಸ್ಯರು ಗೈರು ಹಾಜರಾಗಿದ್ದರು. ಬಿಜೆಪಿ ಸದಸ್ಯ ನಟರಾಜ್, ಜೆಡಿಎಸ್ ಸದಸ್ಯರಾದ ಗಿರೀಶ್, ಅಶೋಕ್, ಪ್ರಮೋದ್, ಶೋಭಾ ದಿನೇಶ್, ಪದ್ಮರಾಜು, ಕಾಂಗ್ರೆಸ್ ಸದಸ್ಯರಾದ ಮಂಜುನಾಥ್, ಸುಗುಣ, ರಮೇಶ್, ಪ್ರವೀಣ್ ಇಂದಿನ ಸಭೆಗೆ ಗೈರು ಹಾಜರಾಗಿದ್ದರು. ಸಭೆ ಆರಂಭವಾಗುತ್ತಿದ್ದಂತೆ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಸದಸ್ಯರನ್ನು ಪುರಸಭೆ ಚೀಫ್ ಆಫೀಸರ್ ನಟರಾಜ್ ಸ್ವಾಗತಿಸಿದರು. ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ಮಾಡಲೇಬೇಕಾಗಿದೆ, ಸದಸ್ಯರು ಸಹಕರಿಸಬೇಕು ಎಂಬ ಮನವಿಗೆ ಪೂರಕವಾಗಿ ಚರ್ಚೆ ನಡೆಸಿದ ಸದಸ್ಯರಾದ ಬಸ್ ಸಂತೋಷ್ ಕುಮಾರ್ ಅವರು, ನಿಯಮಾವಳಿ ಪ್ರಕಾರ ಅಂಗಡಿ ಮಳಿಗೆಗಳು ಹರಾಜಾದರೂ ಪ್ರಸ್ತುತ ಬಾಡಿಗೆಗೆ ಪಡೆದಿರುವ ವರ್ತಕರಿಗೆ ಹರಾಜ್ ಬಿಡ್ನ ಶೇಕಡ ಐದರಷ್ಟು ಹೆಚ್ಚು ಬಾಡಿಗೆ ಕಟ್ಟಿಸಿಕೊಂಡು ಅವರನ್ನೇ ಮುಂದುವರಿಸಲು ಅವಕಾಶ ಇರುವುದರಿಂದ ಲೋಕೋಪಯೋಗಿ ಇಲಾಖೆ ನಿಯಮಾವಳಿಗೆ ಒಳಪಟ್ಟು ಹಾಲಿ ಬಾಡಿಗೆದಾರರನ್ನೇ ಮುಂದುವರಿಸೋಣ ಅಂತ ರೂಲಿಂಗ್ ನೀಡಿದ ಅಧ್ಯಕ್ಷ ಪಂಕಜ್ ಅವರ ನಿರ್ಧಾರವನ್ನು ಸರ್ವ ಸದಸ್ಯರು ಸ್ವಾಗತಿಸಿದರು.
ಅದರಲ್ಲಿ ಏನಂತಾರೆ, ಫೈವ್ ಪರ್ಸೆಂಟ್ ಅಂದರೆ ಓಪನ್ ಬಿಡ್ಡಲ್ಲಿ ಅವ್ರು ಭಾಗವಹಿಸ್ಕೊಂಡು ಭಾಗವಹಿಸ್ಬೋದು. ಇಲ್ಲ ಭಾಗವಹಿಸಿದ್ರೆ ನಾನು ಯಾರು ಓಪನ್ ಬಿಡ್ಡಲ್ಲಿ ಇಬ್ಬರು ಮೂವರು ಕೂಗಿರ್ತಾರೆ, ಆ ಬಿಡ್ಗೆ ನಾನು ಫೈವ್ ಪರ್ಸೆಂಟನ್ನು ಸೇರಿಸಿ ನಾನು ಅಂಗಡಿ ಮಳಿಗೆನ ತಗೊಳ್ತೀನಿ, ಅದಕ್ಕೆ ಒಪ್ಪಿರ್ತೀನಿ ಅಂತ ಅವರು ಬಿಫೋರ್ ಒನ್ ವೀಕ್ ಬಿಫೋರ್ ನಮಗೂ ಲೆಟರ್ ಕೊಡಬೇಕಾಗುತ್ತೆ ಆಫೀಸ್ಗೆ. ಆ ಪ್ರಕಾರ ಲೆಟರ್ ಕೊಟ್ಟಾಗ ಅವನು ಅದಕ್ಕೆ ಎಲಿಜಿಬಿಲಿಟಿ ಆಗ್ತಾನೆ. ಇದು ಅರ್ಥ ಆಯ್ತಲ್ಲ?
ಎಷ್ಟು ದುಡ್ಡು ಎಷ್ಟಿದೆ? ಅಕೌಂಟ್ ಬರ್ಬೇಡವಾ ಈಗ ಕುಮಾರ್ ಯಾರು?
ಎಲ್ರಿ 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 ಇದಾರೆ ಎಲ್ರಿ ಇದಾರೆ?
ಹಾ,
ಎನ್ವೈರನ್ಮೆಂಟ್ ಇಂಜಿನಿಯರ್ ಇಲ್ಲ.
ಎನ್ವೈರ್ಮೆಂಟ್ ಇಂಜಿನಿಯರ್ ಇಲ್ಲ, ಸಿವಿಲ್ ಇಂಜಿನಿಯರ್ ಇಲ್ಲ.
ಕೇಳ್ಕ ಇಲ್ಲಿ ಕೇಳ್ಕ ಇಲ್ಲಿ, ಎನ್ವೈರನ್ಮೆಂಟ್ ಇಲ್ಲ, ಜೆ ಇ ಇಲ್ಲ, ಅಕೌಂಟೆಂಟ್ ಇಲ್ಲ. ಯಾಕೆ ಎಲ್ಲಿ ಏನ್ ಕೆಲಸ ಮಾಡಕ್ಕಾಯ್ತದೆ? ಮೂರ್ ತಿಂಗಳಲ್ಲ, ಆರ್ ತಿಂಗಳಾದ್ರೂ ಅತಿಶಯ ಅತಿಶಯ ಪಡ್ಬೇಕಾಗಿಲ್ಲ. ಈಗ ನೀವು ಟೆಂಡರ್ದಾರರಿಗೆ ತಡಿ ಮೇಡಮ್, ಟೆಂಡರ್ದಾರರಿಗೆ ದುಡ್ಡು ಕೊಟ್ರಲ್ವಲ್ರಿ, ಅವ್ರು ಕೊಡೋದು ಅವ್ರಿಗೆ ನೀವು ದುಡ್ಡು ಕೊಡ್ತಾ ಇಲ್ವಲ್ರಿ?
ಅದನ್ನೇ ಕೇಳಿ, ಇಂಜಿನಿಯರ್ ಇಲ್ಲ, ಆಮೇಲೆ ಯಾಕೆ ವಿಶೇಷ ಅಂತ ಅಂದ್ರೆ
ಮೂರ್ ತಿಂಗಳಾಗದೆ ಪಾಪ. ಇಡೀ ತಾ ಇಡೀ ಪಟ್ಟಣದಲ್ಲಿ ನಮ್ಮವ್ರದ್ದು ಮಲಮೂತ್ರನ ಎತ್ತಿ ಪಾಪ ಜೀವನ ಮಾಡ್ತಾವ್ರೆ, ನಮ್ಮ ಸ್ವಚ್ಛತೆ ಮಾಡ್ತಾವ್ರೆ.
ಅಲ್ಲ, ಅದನ್ನೇ ಹೇಳ್ತಿರೋದು.
ಒಂದ್ ಕನಿಕರ ಇಲ್ವಲ್ರಿ? ಮೂರ್ ತಿಂಗಳಾಯ್ತು ದುಡ್ಡು ಕೊಟ್ಟಿ, ಅವ್ರ ಜೀವನ ಹೆಂಗ್ ನಡೀತದ್ರಿ?
ಇಲ್ಲ, ಅದು ಏನಾಗಿದೆ, P F P F court ಅಲ್ಲೇ ಕೋರ್ಟಲ್ಲಿ ಪೆಂಡಿಂಗ್ ಮಾಡ್ಬಿಟ್ಟವ್ರೆ.
ಜೀವನ ಹೆಂಗ್ ನಡೀತದೆ?
ಯಾವುದೇ ಕಾರಣಕ್ಕೂ ನೀವು ಯಾವುದೇ ಕಾರಣಕ್ಕೂ ಕಟ್ ಮಾಡಿದ್ರೆ ಆಯ್ತು, ನಾನು ಮುಗಿಸ್ಬಿಡ್ತೀನಿ, ನಾನು ಮುಗಿಸ್ಬಿಡ್ತೀನಿ, ನಾನು ಮುಗಿಸ್ಬಿಡ್ತೀನಿ.
ಆಮೇಲೆ ನಾನೊಂದೊಂದು ಮಾತಾಡ್ಬಿಟ್ಟು ಹೋಗ್ತೀನಿ.
ಕೆಆರ್ಪೇಟೆ ತಾಲೂಕಿನ ಅಲ್ಪಸಂಖ್ಯಾತ ಮುಸ್ಲಿಂ ಬಾಂಧವರ ಅನುಕೂಲಕ್ಕಾಗಿ ಶೀಘ್ರವೇ ಸುಸಜ್ಜಿತವಾದ ಶಾದಿ ಮಹಲ್ ಭವನವನ್ನು ಕಟ್ಟಿಸಿಕೊಟ್ಟು ಅನುಕೂಲ ಮಾಡಿಕೊಡಬೇಕೆಂದು ಸಭೆಯಲ್ಲಿ ಹಾಜರಿದ್ದ ಸದಸ್ಯೆ ಕಮರ್ ಬೇಗಂ ಒತ್ತಾಯಿಸಿದರು.
ಹೇಳ್ಬಿಡಿ ಇಲ್ದೇ ನಾವು ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡಲ್ಲ ಅಂದ್ರೆ ಹೇಳ್ಬಿಡಿ. ನೋ ನೆಕ್ಸ್ಟ್ ಏನು ಸ್ಟೆಪ್ ತಗೋಬೇಕು ಅದು ತಗೋತೀವಿ ಅಷ್ಟೇನೆ. ಆ? ಇಲ್ಲ, ನೆಕ್ಸ್ಟ್ ಸ್ಟೆಪ್ ನಮಗೂ ಗೊತ್ತಿದೆ, ನಾವೇನು ಅಷ್ಟು ಇದಿಲ್ಲ. ಏನ್ ಅದಕ್ಕೂ ಒಂದು ಇದು ಬೇಡವಾ, ಬೆಲೆ ಬೇಡವಾ? ನಾವು ಸುಮ್ಮನೆ ಬಂದು ಇಲ್ಲಿ ಕಾಯ್ತಾ ಕೂತಿರೋದ ಇಲ್ಲಿ?
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಾಮಾಯಣ ದರ್ಶನಂ ಗಮಕ ವ್ಯಾಖ್ಯಾನ ಕಾರ್ಯಕ್ರಮ, ಯುವಜನರ ಮನಸ್ಥಿತಿಗೆ ಜಯಪ್ರಕಾಶಗೌಡ ಬೇಸರ, ಕರ್ನಾಟಕ ಸಂಘ ಆಧುನಿಕ ಅನುಭವ ಮಂಟಪ ಎಂದ ಗಣ್ಯರು. ವಿವಿಧೆಡೆ ಕ್ರಿಸ್ಮಸ್ ಜಯಂತಿ ಆಚರಣೆ, ಪರಸ್ಪರ ಶುಭಾಶಯ ವಿನಿಮಯ, ಬೆಳಕಿನ ಚಿತ್ತಾರದಲ್ಲಿ ಸಂಭ್ರಮಿಸಿದ ವಿದ್ಯಾರ್ಥಿಗಳು. ಮಂಡ್ಯದಲ್ಲಿ ಮನುವಾದದ ವಿರುದ್ಧ ಪ್ರತಿಭಟನೆ, ಮನುಸ್ಮೃತಿ ಸುಟ್ಟು ಹಾಕಿದ ಐತಿಹಾಸಿಕ ದಿನದ ಸ್ಮರಣೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರ ಘೋಷಣೆ. ಸಾಹಿತ್ಯ ಸಮ್ಮೇಳನಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರಿಂದಲೇ ತೊಡಕು, ಜಯಪ್ರಕಾಶಗೌಡ ಜಿಟಿ ವೀರಪ್ಪ ಹೆಸರು ಉಲ್ಲೇಖ, ಸಾಹಿತ್ಯ ಪರಿಷತ್ ಭವನ ಮಾರಾಟ ಮಾಡುತ್ತೇವೆ ಎಂದ ಮುದ್ದೇಗೌಡ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.